ಹೇ ಮಗ, ನಾನು ಸಾಯೋದಕ್ಕಿಂತ ಮೊದಲು ನನ್ನ ಈ ಒಂದು ಆಸೆಯನ್ನು ಪೂರ್ತಿ ಮಾಡು ಅಂತ ರಾಮೇಗೌಡರು ತಮ್ಮ ದುರ್ಬಲವಾದ ನಡುಗುವ ಸ್ವರದಲ್ಲಿ ಹೇಳಿದಾಗ ಶಶಿಯ ಹೃದಯ ನಡುಗಿತು. ಹಾಸಿಗೆ ಮೇಲೆ ಮಲಗಿದ್ದ ಅವನ ಅಂಕಲ್ನ ಕಣ್ಣುಗಳಲ್ಲಿ ಸಾವು ಸ್ಪಷ್ಟವಾಗಿ ಗೋಚರವಾಗ್ತಿತ್ತು. ಆದರೆ ಅವರ ನಾಲಗೆಯ ಮೇಲೆ ಇದ್ದಂಥ ಒಂದೇ ಒಂದು ಆಸೆ ಎಂದರೆ ಅದು ಲಲಿತಾಳ ಮದುವೆ. ಶಶಿ ತನ್ನ ನೋಟವನ್ನು ತಗ್ಗಿಸಿದ. ಎದುರಿಗೆ ನಿಂತಿದ್ದಂಥ ಲಲಿತಾ ಮೌನವಾಗಿದ್ದಳು. ಅವಳ ಮುಖದಲ್ಲಿ ಯಾವ ಸಂತೋಷವೂ ಇರಲಿಲ್ಲ, ಯಾವ ದುಃಖವೂ ಇರಲಿಲ್ಲ. ಕೇವಲ ಒಂದು ಮೌನ ಮಾತ್ರ ಇತ್ತು. ಅದು ಹೃದಯದ ಅಂತರಾಳದೊಂದಿಗೆ ಸ್ಥಿರವಾಗಿತ್ತು. ಅಂಕಲ್, ನೀವು ಹೇಗೆ ಹೇಳುತ್ತೀರೋ ಹಾಗೆ ಆಗುತ್ತದೆ ಎಂದು ಶಶಿ ತುಂಬ ಕಷ್ಟಪಟ್ಟು ಹೇಳಿದ. ಅವನ ಕಣ್ಣುಗಳಲ್ಲಿ ತೇವಾಂಶವಿತ್ತು. ರಾಮೇಗೌಡರು ಅದನ್ನು ಕೇಳಿಸಿಕೊಂಡು ಯಾವುದೋ ಹಲವಾರು ವರ್ಷಗಳ ಹೊರೆ ಅವರ ತಲೆಯಿಂದ ಇಳಿದಂತೆ ನಿಟ್ಟುಸಿರು ಬಿಟ್ಟಿದ್ದರು. ಅವರ ಕೊನೆಯ ಉಸಿರಿನ ಜೊತೆಗೆ ಅವರ ಮುಷ್ಟಿಯೊಳಗೆ ಇದ್ದಂಥ ಶಶಿಯ ಕೈಗಳು ಮೆಲ್ಲ ಮೆಲ್ಲನೆ ಸಡಿಲಗೊಂಡಿದ್ದವು. ಸ್ವಲ್ಪ ದಿನಗಳ ನಂತರ ಹಳ್ಳಿಯ ಹಳೆಯ ದೇವಸ್ಥಾನದ ಮುಂದೆ ಅವರಿಬ್ಬರಿಗೂ ಮದುವೆಯಾಗಿತ್ತು. ಯಾವ ಸಡಗರ ಸಂಭ್ರಮವೂ ಇರಲಿಲ್ಲ. ಶಶಿ ಸಾಧಾರಣ ಕುರ್ತಾ ಪ್ಯಾಂಟನ್ನು ಹಾಕಿದ್ದ. ಹಾಗೆ ಲಲಿತಾ ಕೆಂಪು ಬಣ್ಣದ ಸೀರೆಯನ್ನು ಸುತ್ತಿಕೊಂಡಿದ್ದು ಯಾವುದೋ ಹಳೆಯ ಭಾವಚಿತ್ರದ ಲಘುವಾದ ನೆರಳಿನಂತೆ ಕಾಣುತ್ತಿದ್ದಳು. ಆ ಗ್ರಾಮದ ಕೆಲವು ಹಿರಿಯರು ಹಾಗೂ ಕೆಲವು ಸಂಬಂಧಿಕರು ಮಾತ್ರ ಅಲ್ಲಿದ್ದರು. ಮದುವೆಯ ನಂತರ ಎಲ್ಲರೂ ಶಶಿಯ ಬೆನ್ನನ್ನು ತಟ್ಟಿದರು, ಯಾವುದೋ ಕರ್ತವ್ಯವನ್ನು ಮುಗಿಸಿದಂತೆ. ಒಂದು ಚಿಕ್ಕದಾದ ಕೋಣೆಯಲ್ಲಿ ಲಲಿತಾ ನೆಲದ ಮೇಲೆ ಕುಳಿತುಕೊಂಡಿದ್ದಳು. ಯಾವುದೇ ಅಲಂಕಾರವಾಗಲಿ ಶೃಂಗಾರವಾಗಲಿ ಇರಲಿಲ್ಲ. ಕೇವಲ ಒಬ್ಬಳು ಸಾಧಾರಣ ಸರಳ ಸ್ತ್ರೀಯಂತೆ ಮೌನ ಹಾಗೂ ಒಪ್ಪಂದದ ಭಾಗವಾಗಿ ಹೊಂದಾಣಿಕೆ ಮಾಡಿದ್ದಳು. ಆಗ ಶಶಿ ಒಳಗಡೆ ಬಂದು ಸ್ವಲ್ಪ ಹಿಂಜರಿಯುತ್ತಲೇ ಮೆಲ್ಲನೆ, ನನಗೆ ನಿನ್ನಿಂದ ಏನೂ ಬೇಡ, ನಾನು ಅಂಕಲ್ಗೆ ಕೊಟ್ಟ ಮಾತನ್ನು ಪೂರೈಸಿದಷ್ಟೇ, ನಿನಗೆ ಯಾವ ರೀತಿಯಿಂದಲೂ ನನ್ನಿಂದ ತೊಂದರೆ ಆಗೋದಿಲ್ಲ ಎಂದ. ಲಲಿತಾ ತಲೆ ಆಡಿಸುತ್ತಾ ಹೃದಯದಲ್ಲಿಯೇ ಧನ್ಯವಾದಗಳನ್ನು ಅರ್ಪಿಸಿದಳು. ಆ ವ್ಯಕ್ತಿ ನೋಡಲು ಕಠೋರವಾಗಿ ಕಂಡರೂ ತನ್ನೊಂದಿಗೆ ಬಲವಂತ ಮಾಡೋದಿಲ್ಲ ಅಂತ ಅವಳಿಗೆ ಗೊತ್ತಿತ್ತು. ಈ ಒಂದು ಮದುವೆ ಪ್ರೀತಿಗಾಗಿ ಆಗಿರುವಂಥದ್ದಲ್ಲ, ಬದಲಾಗಿ ಒಂದು ಜವಾಬ್ದಾರಿಯ ಕೊಂಡಿ ಎಂಬುದು ಅವಳಿಗೆ ಗೊತ್ತಿತ್ತು. ದಿನಗಳು ಕಳೆಯುತ್ತಿದ್ದವು. ಶಶಿ ಬೆಳಗ್ಗೆ ಬೇಗ ಎದ್ದು ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದ ಹಾಗೂ ಸಂಜೆ ತುಂಬಾ ದಣಿದು ಸೋತು ಮನೆಗೆ ಬರುತ್ತಿದ್ದ. ಲಲಿತಾ ಮೌನವಾಗಿ ಮನೆಯನ್ನು ಸಂಭಾಳಿಸಿಕೊಳ್ಳುತ್ತಿದ್ದಳು. ಮನೆಯಂಗಳವನ್ನು ಸಾರಿಸಿ ಗುಡಿಸಿ ಒಲೆ ಹೊತ್ತಿಸಿ ರಾತ್ರಿ ಒಂದು ಕೋಣೆಯ ಮೂಲೆಯಲ್ಲಿ ಹೋಗಿ ಮಲಗುತ್ತಿದ್ದಳು. ಅವರಿಬ್ಬರ ನಡುವೆ ಯಾವುದೇ ಹೆಚ್ಚಿನ ಸಂಭಾಷಣೆಗಳು ಇರುತ್ತಿರಲಿಲ್ಲ. ಆದರೆ ಕೆಲವೊಮ್ಮೆ ಎಂದಾದರೂ ಶಶಿಯ ಗೆಳೆಯರು ಮನೆಗೆ ಬಂದು ನಗು ತಮಾಷೆಯೊಂದಿಗೆ, ಅರೆ ಶಶಿ, ನವವಧು ಹೇಗಿದ್ದಾಳೆ ಅಂತ ಕೇಳುತ್ತಿದ್ದರು. ಆಗ ಶಶಿ ನಗುತ್ತಲೇ ಆ ಮಾತುಗಳನ್ನು ನಿರ್ಲಕ್ಷಿಸುತ್ತಾ ಎಲ್ಲವೂ ದೇವರ ದಯೆ ಎಂದು ಹೇಳುತ್ತಿದ್ದ. ಆದರೆ ವಾಸ್ತವವೇನೆಂದರೆ ಅವನ ಹೃದಯದಲ್ಲಿ ಯಾವುದೇ ಪ್ರೀತಿಯೂ ಮೂಡಿರಲಿಲ್ಲ. ಅದರಲ್ಲಿ ಅವನಿಗೆ ಯಾವ ಆಸಕ್ತಿಯೂ ಇರಲಿಲ್ಲ. ಕೇವಲ ಅವನವನ ಅಂಕಲ್ನ ಮೇಲೆ ಇದ್ದ ಪ್ರೀತಿಯ ಸಂಬಂಧವನ್ನು ನಿಭಾಯಿಸ್ತಿದ್ದ. ಅವನ ಹೃದಯದಲ್ಲಿ ಈಗಲೂ ಸ್ವಾತಂತ್ರ್ಯದ ಬಯಕೆ ಇತ್ತು, ಎಲ್ಲ ಹಳ್ಳಿಯ ಯುವಕರಲ್ಲಿ ಇರುವ ಹಾಗೆ. ಒಂದು ಬೆಳದಿಂಗಳ ರಾತ್ರಿ ಚಂದ್ರನು ಪೂರ್ತಿಯಾಗಿ ಕಿಟಕಿಯಿಂದ ಒಳಗೆ ಇಣುಕುತ್ತಿದ್ದ.
ಶಶಿ ಮಹಡಿಯ ಮೇಲೆ ಕುಳಿತಿರುವಾಗ ಲಲಿತಾ ಮೆಲ್ಲನೆ ಬಂದು ಚಹಾದ ಕಪ್ಪನ್ನು ಅವನ ಹತ್ತಿರ ಇಟ್ಟು ಹಿಂತಿರುಗಿದಳು. ಲಲಿತಾ ಎಂಬ ಧ್ವನಿಯನ್ನು ಕೇಳಿ ಅವಳು ನಿಂತಿದ್ದಳಷ್ಟೇ, ಆದರೆ ಹಿಂದೆ ತಿರುಗಿರಲಿಲ್ಲ. ಅವನವಳ ಹೆಸರನ್ನು ಮೊದಲ ಬಾರಿಗೆ ಕರೆದು ಧನ್ಯವಾದ ಹೇಳಿದ್ದ. ಮರುದಿನ ಎಲ್ಲವೂ ಸಾಮಾನ್ಯದಂತೆ ಇತ್ತು. ಆದರೆ ಶಶಿ ಒಳಗೊಳಗೆ ಗೊಂದಲಕ್ಕೀಡಾಗಿದ್ದ. ಒಂದು ಕಡೆ ಅವನಿಗೆ ಅಂಕಲ್ ನೀಡಿದ ವಾತ್ಸಲ್ಯ, ಇನ್ನೊಂದು ಕಡೆ ಬಲವಾದ ಹೃದಯ. ಅವೆರಡರ ಮಧ್ಯೆ ಅವನು ಸ್ವತಃ ಸರಪಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಂತೆ ಇದ್ದ. ಈ ಕಡೆ ಲಲಿತಾ ತಾನಾಗಿಯೇ ಪುಸ್ತಕದ ಆಶ್ರಯವನ್ನು ಪಡೆದಿದ್ದಳು. ಅವಳು ಶಶಿಯ ಅನುಪಸ್ಥಿತಿಯಲ್ಲಿ ಅಧ್ಯಯನ ಮಾಡುತ್ತಿದ್ದಳು. ಹಳೆಯ ನೋಟ್ಸ್ಗಳನ್ನು ನೋಡುತ್ತಾ ಕನಸುಗಳನ್ನು ಹೆಣೆಯುತ್ತಿದ್ದಳು. ಶಶಿಯು ತನ್ನನ್ನು ಒಪ್ಪಿಕೊಳ್ಳೋದಿಲ್ಲ ಅಂತ ಅವಳಿಗೆ ಗೊತ್ತಿತ್ತು. ಆದರೆ ಈ ರೀತಿ ತನ್ನನ್ನು ತಾನು ವ್ಯರ್ಥ ಮಾಡಲು ಅವಳು ಬಯಸಲಿಲ್ಲ. ಒಂದು ದಿನ ಆ ಹಳ್ಳಿಯ ಹಿರಿಯರು ಶಶಿಯನ್ನು ತಡೆದು, ಮಗ, ನೀನು ತುಂಬ ಅದೃಷ್ಟಶಾಲಿ. ರಾಮೇಗೌಡರ ಮಗಳು ತುಂಬ ಬುದ್ಧಿವಂತೆ. ಅವಳ ಬೆಳವಣಿಗೆಯಲ್ಲಿರುವಂಥ ಶಿಷ್ಟಾಚಾರ ಅದು ಈಗಿನ ಹುಡುಗಿಯರಲ್ಲಿ ಸಿಗೋದು ತುಂಬ ವಿರಳ ಅಂತ ಹೇಳಿದರು. ಶಶಿ ಲಘುವಾಗಿ ಮುಗುಳ್ನಕ್ಕ. ಆದರೆ ಅವನ ಹೃದಯವು ಎಲ್ಲೋ ಒಂದು ಕಡೆ ಚುಚ್ಚಿದಂತೆ ಆಗಿತ್ತು. ಯಾಕಂದ್ರೆ ಅವನು ಈ ಒಂದು ಸಂಬಂಧವನ್ನು ಗೌರವಿಸುತ್ತಿಲ್ಲ. ಹಾಗೆ ಅದರ ಹಕ್ಕನ್ನು ಅವನು ಅವಳಿಗೆ ನೀಡಿರಲಿಲ್ಲ ಎಂಬುದು ಅವನಿಗೂ ಗೊತ್ತಿತ್ತು. ಒಂದು ದಿನ ಲಲಿತಾಳಿಗೆ ತನ್ನ ತಂದೆಯ ಹಳೆಯ ಡೈರಿ ಸಿಕ್ಕಿತು. ನನ್ನ ಮಗಳೇ, ನಾನು ನಿನ್ನನ್ನು ಶಶಿಯೊಂದಿಗೆ ಜೋಡಿಸಿ ಈ ಪ್ರಪಂಚದ ಅನ್ಯಾಯಗಳಿಂದ ನಿನ್ನನ್ನು ರಕ್ಷಿಸಬೇಕೆಂದಿದ್ದೇನೆ. ಅವನು ನಿನಗೆ ರಕ್ಷಣೆ ನೀಡುತ್ತಾನೆ ಎಂದು ಬರೆದಿತ್ತು. ಈ ವಾಕ್ಯವು ಲಲಿತಾಳ ಹೃದಯಕ್ಕೆ ಬಾಣದಂತೆ ತಗುಲಿತು. ಅದರ ನಂತರ ಅವಳು ತನ್ನನ್ನು ತಾನು ಯಾವುದೇ ರೀತಿಯಿಂದಲೂ ಬಲಿಪಶು ಆಗಲು ಬಿಡೋದಿಲ್ಲ ಅಂತ ನಿರ್ಧರಿಸಿದಳು. ಏನಾದರೂ ಸಾಧಿಸಬೇಕು, ತಾನು ತನ್ನ ಸಫಲತೆಯ ಸ್ಥಾನವನ್ನು ತಲುಪಬೇಕು. ಶಶಿಯ ಹೆಸರಿನೊಂದಿಗೆ ತನ್ನನ್ನು ತಾನು ಗುರುತಿಸಿಕೊಳ್ಳದೆ ತಾನೇ ತನ್ನ ಗುರುತಿಗೆ ಕಾರಣವಾಗಬೇಕೆಂದುಕೊಂಡಳು. ಈ ಕಡೆ ಶಶಿ ತನ್ನೊಳಗೆ ಮುರಿದು ಬೀಳುತ್ತಿದ್ದ. ಆದರೆ ಈಗ ತುಂಬ ತಡವಾಗಿತ್ತು. ಕೇವಲ ಇನ್ನೊಬ್ಬರಿಗೆ ನೀಡಿದ ಭರವಸೆಯಿಂದ ಜೀವನ ಮುಂದುವರಿಯೋದಿಲ್ಲ, ಅಥವಾ ಯಾರದೋ ಮರಣದ ಮೊದಲು ಕೊಟ್ಟಂಥ ಮಾತಿನಿಂದ ಜೀವನ ಪರ್ಯಂತ ಒಡನಾಟ ರೂಪುಗೊಳ್ಳೋದಿಲ್ಲ ಅಂತ ಅವನಿಗೆ ಅನ್ನಿಸ್ತು. ಆದರೆ ಕತೆ ಈಗ ಆರಂಭವಾಗಿತ್ತಷ್ಟೆ. ರಾತ್ರಿಯ ಕೊನೆಯ ಗಳಿಗೆಯಲ್ಲಿ ನಾಯಿಗಳು ಕೂಡ ದಣಿದು ನಿದ್ರೆಗೆ ಜಾರಿದ್ದವು. ಆಗ ಶಶಿ ಮೆಲ್ಲನೆ ಕಿಟಕಿಯ ಹಿಂದಿನಿಂದ ಹೊರಗೆ ಬಂದ. ಸೊಂಟದ ಮೇಲೆ ಹಳೆಯ ಚೀಲ, ಜೇಬಿನಲ್ಲಿದ್ದಂಥ ನೂರು ರೂಪಾಯಿ, ಹೃದಯದಲ್ಲಿ ಏನೋ ಒಂದು ರೀತಿಯ ಅಶಾಂತಿಯನ್ನು ಇಟ್ಟುಕೊಂಡು ತನ್ನ ಹೆಜ್ಜೆಗಳ ಶಬ್ದವನ್ನು ನಿಗ್ರಹಿಸಿ ಆ ಬೀದಿಯನ್ನು ದಾಟಿದ. ಲಲಿತಾಳ ಕಣ್ಣುಗಳು ತೆರೆದೇ ಇದ್ದವು. ಆದರೆ ಅವಳು ಏನೂ ಹೇಳಲಿಲ್ಲ. ಇನ್ನು ಮುಂದೆ ಶಶಿ ಇಲ್ಲಿಯವನಾಗಿ ಉಳಿದಿಲ್ಲ ಎಂಬುದನ್ನು ಅವಳು ಮೊದಲೇ ಅರ್ಥ ಮಾಡಿಕೊಂಡಿದ್ದಳು. ರಾಮೇಗೌಡರ ಮಣ್ಣು ಈಗಲೂ ಒಣಗಿರಲಿಲ್ಲ. ಆದರೆ ಶಶಿಯ ಹೃದಯದಲ್ಲಿ ನೆಮ್ಮದಿ ಇರಲಿಲ್ಲ. ಇದು ಜೀವನವಲ್ಲ, ಬಂಧನವಾಗಿದೆ. ಹಿರಿಯರಿಗೆ ಕೊಟ್ಟಂಥ ಮಾತುಗಳನ್ನು ಉಳಿಸಿಕೊಳ್ಳೋದಕ್ಕಾಗಿ ನಾನು ಯಾರ ಗುಲಾಮನಾಗಿರಲು ಸಾಧ್ಯವಿಲ್ಲ. ನನ್ನ ಪ್ರಪಂಚವನ್ನು ನಾನೇ ಸೃಷ್ಟಿ ಮಾಡಿಕೊಳ್ಬೇಕು ಅಂತ ಅವನು ತನ್ನಲ್ಲೇ ತಾನು ಹೇಳಿಕೊಂಡ. ಅವನಿಗೆ ಲಲಿತಾಳ ಮೇಲೆ ಯಾವ ಸಹಾನುಭೂತಿಯೂ ಇರಲಿಲ್ಲ. ಅಲ್ಲದೆ ಅವಳ ಮೌನವು ಅವನ ಮೇಲೆ ಯಾವ ಪರಿಣಾಮವನ್ನು ಬೀರಿರಲಿಲ್ಲ.
ಅವನಿಗೆ ಅವಳು ಕೇವಲ ಹೊರೆಯಾಗಿದ್ದಳು. ಒಂದು ಹಳೆಯ ಉತ್ತರಾದಿತ್ವವನ್ನು ಮನಸ್ಸಿಲ್ಲದ ಮನಸ್ಸಿನಿಂದ ಪೂರ್ತಿ ಮಾಡಿದ್ದ ಅಷ್ಟೇ. ಸ್ವಲ್ಪ ದಿನಗಳ ನಂತರ ನಗರದ ಧೂಳಿನ ಬೀದಿಗಳು ಅವನ ಹೊಸ ಜೀವನಕ್ಕಾಗಿ ಸ್ವಾಗತವನ್ನು ಕೋರುತ್ತಿದ್ದವು. ಅವನು ರೈಲ್ವೆ ಸ್ಟೇಷನ್ನಿಂದ ಇಳಿದು ಆ ನಗರದ ಕ್ವಾರ್ಟರ್ಸ್ನಲ್ಲಿ ಕೊಠಡಿಯನ್ನು ಪಡೆದ. ಅಲ್ಲಿಯ ಮೇಲ್ಛಾವಣಿಯು ತೊಟ್ಟಿಕ್ಕುತ್ತಿತ್ತು ಹಾಗೂ ಗೋಡೆಗಳು ಅಳುತ್ತಿರುವಂತೆ ತೋರುತ್ತಿದ್ದವು. ಹೀಗೆ ಅವನು ಕೆಲಸ ಹುಡುಕುತ್ತಾ ಬೀದಿ ಬೀದಿ ಅಲೆದ ನಂತರ ಅವನಿಗೆ ಒಂದು ಗೋಡಾನ್ನಲ್ಲಿ ಟ್ರಕ್ನಿಂದ ಸರಕುಗಳನ್ನು ಇಳಿಸುವ ಕೆಲಸ ಸಿಕ್ಕಿತು. ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಸಂಜೆ ಪುನಃ ಏಳು ಗಂಟೆಗೆ ಮನೆಗೆ ಬರಬೇಕಾಗಿತ್ತು. ಅಲ್ಲಿ ಅವನು ಭಾರವಾದ ಚೀಲಗಳನ್ನೆಲ್ಲ ಹೊತ್ತುಕೊಂಡು ದಣಿದು ಸುಸ್ತಾಗಿ ಕೊಳಕು ಶರೀರದೊಂದಿಗೆನೆ ಹಾಸಿಗೆಯ ಮೇಲೆ ಬಿದ್ದು ಬಿಡುತ್ತಿದ್ದ. ಆದರೂ ಅವನ ಮುಖದಲ್ಲಿ ಒಂದು ತೃಪ್ತಿ ಇತ್ತು. ಯಾವುದೋ ಒಂದು ದೊಡ್ಡ ಯಶಸ್ಸಿನತ್ತ ಸಾಗುವ ಭರವಸೆ ಇತ್ತು. ಒಂದು ದಿನ ಅವನು ತನ್ನ ಕೆಲಸದಿಂದ ಹಿಂತಿರುಗಿ ಬರುವಾಗ ಒಂದು ಚಹಾದ ಅಂಗಡಿಯಲ್ಲಿ ಅವನು ನೀಲಂ ಎಂಬ ಹುಡುಗಿಯನ್ನು ಭೇಟಿಯಾಗುತ್ತಾನೆ. ಅವಳು ನೋಡಲು ತುಂಬಾ ಸರಳವಾಗಿಯೇ ಇದ್ದಳು. ಆದರೆ ಅವಳ ಕಣ್ಣುಗಳಲ್ಲಿ ಬಹಳಷ್ಟು ರಹಸ್ಯಗಳು ಅಡಗಿದ್ದವು. ಕೆಲವೊಂದು ಅಪೂರ್ಣ ವಾಕ್ಯಗಳು ಹಾಗೂ ಚಹಾದ ನೆಪದಲ್ಲಿ ನಡೆದ ಸಂಭಾಷಣೆಗಳು ಶಶಿಯ ಪ್ರಪಂಚದಲ್ಲಿ ಒಂದು ಹೊಸ ಬಣ್ಣವನ್ನು ತುಂಬಿಸಿದ್ದವು. ಹೀಗೆ ಅವರಿಬ್ಬರ ನಡುವೆ ಪ್ರೀತಿಯ ಬೇರು ಚಿಗುರೊಡೆಯಿತು. ಒಂದು ದಿನ ನೀಲಂ ಶಶಿಯಲ್ಲಿ, ನೀನು ನನ್ನನ್ನು ಬಿಟ್ಟಿರಲು ಸಾಧ್ಯವೇ ಅಂತ ಕೇಳಿದಳು. ಆಗ ಶಶಿ, ನಾನು ನನ್ನನ್ನೇ ಬಿಟ್ಟು ಬದುಕಲು ಸಹ ಸಾಧ್ಯವಾಗಿರಲಿಲ್ಲ, ಆದರೆ ನೀನದನ್ನು ಪೂರ್ಣಗೊಳಿಸಿದ್ಯಾ ಅಂತ ಹೇಳಿದ. ಹೀಗೆ ಕೆಲವೇ ತಿಂಗಳಲ್ಲಿ ಅವರಿಗೆ ಮದುವೆಯೂ ಆಯಿತು. ಯಾವುದೇ ಆಡಂಬರವಿಲ್ಲದೆ, ಯಾವುದೇ ಹಿಂದಿನ ಕತೆಗಳ ಉಲ್ಲೇಖವಿಲ್ಲದೆ ಶಶಿ ತನ್ನ ಹಳೆಯ ಜೀವನವನ್ನು ಸಂಪೂರ್ಣವಾಗಿ ಸಮಾಧಿ ಮಾಡಿ ಅವಳೊಂದಿಗೆ ಹೊಸ ಜೀವನಕ್ಕೆ ಕಾಲಿಟ್ಟ. ಲಲಿತಾ, ಹಳ್ಳಿ, ರಾಮೇಗೌಡ ಎಲ್ಲವೂ ಮಬ್ಬು ಕವಿದಂತೆ ಅವನಿಂದ ಹಿಂದೆ ಉಳಿಯಿತು. ನೀಲಂನ ಜೊತೆ ಅವನ ಜೀವನ ಸ್ವಲ್ಪ ದಿನಗಳ ಕಾಲ ಹಿತವೆನಿಸಿದವು. ಆದರೆ ಬಡತನ, ದಣಿವು, ಅಸಫಲತೆಗಳು ಅವನನ್ನು ಇನ್ನಷ್ಟು ದುರ್ಬಲ ಮಾಡಿದ್ದವು. ಆದರೆ ನೀಲಂಗೆ ಈ ಖಾಲಿ ವ್ಯಕ್ತಿಯಿಂದ ತುಂಬ ಜಿಗುಪ್ಸೆ ಉಂಟಾಯಿತು. ಅವಳ ಕಣ್ಣುಗಳಲ್ಲಿ ಕನಸಿತ್ತು, ಆದರೆ ಶಶಿಯ ಹತ್ತಿರ ಕೇವಲ ದಣಿವು ಮಾತ್ರ ಇತ್ತು. ಒಂದು ದಿನ ಅವಳು ಶಶಿಯಲ್ಲಿ, ನೀನು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆಂಬ ಭರವಸೆಯನ್ನು ನೀಡಿದ್ದೆ, ಆದರೆ ನೀನೇ ಈಗ ಅಪೂರ್ಣನಾಗಿದ್ದೆ. ಹೀಗಿರುವಾಗ ನೀನು ನನ್ನನ್ನು ಹೇಗೆ ಪೂರ್ಣಗೊಳಿಸುತ್ತೀಯ ಅಂತ ಕಹಿಯಾದ ಧ್ವನಿಯಲ್ಲೇ ಕೇಳಿದಳು. ಶಶಿ ಮೌನವಾಗಿದ್ದ. ಅವನಲ್ಲಿ ಯಾವುದೇ ಶಿಕ್ಷಣವಿರಲಿಲ್ಲ, ಶಿಷ್ಟಾಚಾರವಿರಲಿಲ್ಲ ಹಾಗೂ ನೀಲಂನಂತವರು ಬಯಸುವಂಥ ಬುದ್ಧಿವಂತಿಕೆ ಅವನಲ್ಲಿ ಇಲ್ವೇ ಇಲ್ಲ ಅಂತ ಅವನಿಗೂ ಗೊತ್ತಿತ್ತು. ಅವನ ಹತ್ತಿರ ಕಷ್ಟಪಟ್ಟು ದುಡಿಯುವ ಕೈಗಳಿದ್ದವು, ಆದರೆ ಹೃದಯ ಮಾತ್ರ ಅವನದ್ದು ಖಾಲಿಯಾಗಿತ್ತು. ಆ ಕಡೆ ಲಲಿತಾ ಹಳ್ಳಿಯಲ್ಲಿ ರಾತ್ರಿ ಹಗಲು ತನ್ನನ್ನು ತಾನು ಒಬ್ಬಳೇ ಸಂಭಾಳಿಸಿಕೊಳ್ಳುತ್ತಿದ್ದಳು. ತನ್ನ ಪತಿ ತನ್ನನ್ನು ಬಿಟ್ಟು ಹೋಗಿದ್ದಾನೆ ಎಂದು ಅವಳು ಕಣ್ಣೀರು ಸುರಿಸಲಿಲ್ಲ. ಅವಳು ತುಂಬಾ ಸಾಹಸಿ ಮಹಿಳೆಯಾಗಿದ್ದಳು. ಜನರ ವದಂತಿಗಳು, ಅವರ ವ್ಯಂಗ್ಯ ಮಾತುಗಳು ಎಲ್ಲವನ್ನೂ ಅವಳು ಸಹಿಸಿಕೊಂಡು ಮೌನವಾಗಿರುತ್ತಿದ್ದಳು. ಶಶಿ ತನ್ನ ಪತ್ನಿಯನ್ನು ಬಿಟ್ಟು ಓಡಿ ಹೋಗಿದ್ದಾನೆ, ಅವನೊಬ್ಬ ನಿಷ್ಪ್ರಯೋಜಕ, ಅವನ ಆಸರೆಗಾಗಿ ಅವನು ರಾಮೇಗೌಡರನ್ನು ಬಳಸಿಕೊಂಡ ಎಂಬ ಮಾತುಗಳನ್ನು ಕೇಳಿಸಿಕೊಂಡರೂ ಲಲಿತಾ ಯಾವ ಉತ್ತರವನ್ನು ಕೊಡಲು ಹೋಗಲಿಲ್ಲ.
ತನಗಾಗಿ ತಾನು ಯಾರನ್ನು ಅವಲಂಬಿಸಿಕೊಳ್ಳೋದಿಲ್ಲ, ಹಾಗೆಯೇ ತಾನು ತನ್ನ ತಂದೆಯ ಹೆಸರಿಂದಾಗಲಿ ತನ್ನ ಪತಿಯ ಹೆಸರಿಂದಾಗಲಿ ಗುರುತಿಸಿಕೊಳ್ಳೋದಿಲ್ಲ. ಅವರು ಯಾರ ಹೆಸರಿನ ಅಗತ್ಯ ನನಗೆ ಇಲ್ಲ ಎಂಬ ದಿಟ್ಟ ನಿರ್ಧಾರವನ್ನ ತಳೆದಳು. ನೀಲಂ ತನ್ನ ಹರಿತವಾದ ನಾಲಿಗೆಯಿಂದ ಹೊರಡಿಸುತ್ತಿದ್ದಂಥ ಭಾರವಾದ ಮಾತುಗಳನ್ನು ಕೇಳಿಸಿಕೊಂಡಾಗ ಅವನ ಹೃದಯ ನುಚ್ಚು ನೂರಾಗುತ್ತಿದ್ದವು. ಹಾಗೆಲ್ಲ ಅವನಿಗೆ ಲಲಿತಾಳ ನೆನಪಾಗುತ್ತಿತ್ತು. ಅವಳು ಯಾವತ್ತೂ ಅವನ ಬಗ್ಗೆ ದೂರುಗಳನ್ನು ಹೇಳಿರಲಿಲ್ಲ. ಅಲ್ಲದೆ ಬಾಯಿಂದ ಒಂದು ಪದಗಳನ್ನು ಅವನ ಬಗ್ಗೆ ಕೆಟ್ಟದಾಗಿ ಆಡಿರಲಿಲ್ಲ. ಅವಳ ಮೌನದಲ್ಲಿ ಒಂದು ಶಾಂತಿ ಇತ್ತು, ಗೌರವವಿತ್ತು, ವಿಶ್ವಾಸವಿತ್ತು. ಒಂದು ರಾತ್ರಿ ಮಳೆಯು ಜೋರಾಗಿ ಬರುತ್ತಿದ್ದಾಗ ನೀಲಂ ಬಾಗಿಲನ್ನು ಮುಚ್ಚಿ, ಇನ್ನು ನನ್ನಿಂದ ಸಹಿಸಲು ಸಾಧ್ಯವಿಲ್ಲ, ನಾನು ಹೋಗುತ್ತಿದ್ದೇನೆ ಎಂದಳು. ಆಗ ಅವನ ಮುಂದೆ ಪುನಃ ಒಮ್ಮೆ ಆ ಖಾಲಿ ಕೋಣೆ, ಒದ್ದೆ ಹಾಸಿಗೆ ಹಾಗೂ ಆ ಒಂಟಿತನ ಎದುರಿಗೆ ಬಂದಿತ್ತು. ಅವನ ಹೃದಯದ ಮೂಲೆಯಲ್ಲಿ ಒತ್ತಿಟ್ಟಂಥ ಪದಗಳು ಮೆಲ್ಲ ಮೆಲ್ಲನೆ ಮೇಲೆದ್ದವು. ಬಹುಶಃ ನಾನು ಯಾರನ್ನು ಬಿಟ್ಟು ಬಂದಿದ್ದೇನೆಯೋ ಅದೇ ನನ್ನ ನಿಜವಾದ ಜೀವನವಾಗಿತ್ತು ಏನೋ. ಆದರೆ ಈಗ ಪುನಃ ಹಿಂದಿರುಗುವ ಯಾವ ದಾರಿಯೂ ಇಲ್ಲ, ಅಥವಾ ಬಹುಶಃ ಇರಬಹುದೋ ಏನೋ ಅಂತ ಯೋಚಿಸಿದ. ಆದರೆ ಅವನು ಅಂದುಕೊಂಡಷ್ಟು ಅದು ಸುಲಭವಾಗಿರಲಿಲ್ಲ. ನಗರದ ಗದ್ದಲದ ನಡುವೆ ಶಶಿಯ ಜೀವನ ಒಂದು ಅಂಧಕಾರದ ಕೂಪದಲ್ಲಿ ಬಂಧಿಯಾಗಿತ್ತು. ಪ್ರತಿದಿನ ಬೆಳಗ್ಗೆ ಯಾವುದೋ ಒಂದು ಮುಚ್ಚಿದ ಕೋಣೆಯಲ್ಲಿ ಉಸಿರುಗಟ್ಟಿದ ಸ್ಥಿತಿಯಲ್ಲಿ ಉಸಿರಾಡುತ್ತಿದ್ದೇನೆಯೋ ಎಂಬಂತೆ ಅವನಿಗೆ ಭಾಸವಾಗುತ್ತಿತ್ತು. ಕೋಣೆಯ ಗೋಡೆಗಳು ಕೂಡ ಅವನನ್ನು ಚುಚ್ಚಲು ಪ್ರಾರಂಭಿಸಿದವು. ಅಲ್ಲೇ ಮೂಲೆಯಲ್ಲಿಟ್ಟಂಥ ಆ ಹಳೆಯ ಚೀಲ, ಅದರಲ್ಲಿ ಈಗ ಯಾವ ಕನಸೂ ಇರಲಿಲ್ಲ, ಯಾವ ಒಂದು ಭರವಸೆಯೂ ಇರಲಿಲ್ಲ. ಕೇವಲ ಹೊಟ್ಟೆ ತುಂಬಿಸಬೇಕಲ್ವಾ ಎಂಬ ಅಸಹಾಯಕತೆಯಿಂದ ಅವನು ಕೆಲಸಕ್ಕೆ ಹೋಗಬೇಕಾಗಿತ್ತು. ಅವನಲ್ಲಿ ಯಾವ ಉತ್ಸಾಹವಾಗಲಿ ಗುರಿಯಾಗಲಿ ಬಾಕಿ ಇರಲಿಲ್ಲ. ಗೋಡೌನ್ನ ಅದೇ ಹೊರೆ, ಅದೇ ಆಯಾಸ, ದಿನವಿಡೀ ಕಬ್ಬಿಣದ ಪೆಟ್ಟಿಗೆಗಳನ್ನು ಎಳೆಯುವುದು ಹಾಗೂ ಆ ಚೀಲಗಳ ಹೊರೆಗಳನ್ನು ಎತ್ತಿಕೊಂಡು ಸಾಗಿಸುವುದು. ಸಂಜೆ ಬರುವಾಗ ಅದೇ ಖಾಲಿ ಜೇಬು ಹಾಗೂ ಬಾಗಿದ ಭುಜಗಳೊಂದಿಗೆ ಕೋಣೆಗೆ ಬಂದು ಮಲಗುತ್ತಿದ್ದ. ಇದರಲ್ಲಿ ಅವನ ಸಮಯವು ಕಳೆಯುತ್ತಿತ್ತು. ಹೀಗೆ ಒಂದು ದಿನ ಗೋಡೌನ್ನ ಮ್ಯಾನೇಜರ್ ಬಂದು, ಇವತ್ತಿನಿಂದ ಎಲ್ಲರ ವೇತನವು ಅರ್ಧವಾಗುತ್ತದೆ, ಸರಕುಗಳು ತುಂಬ ಕಡಿಮೆ ಪ್ರಮಾಣದಲ್ಲಿ ಬರುತ್ತಿವೆ ಅಂತ ಹೇಳಿದ. ಆಗ ಶಶಿಯ ಪಾದಗಳ ಕೆಳಗೆ ಇದ್ದಂಥ ನೆಲವೇ ಜಾರಿದಂತೆ ಆಗಿತ್ತು. ಅವನು ಮೊದಲು ಹೇಗೋ ಇದ್ದುದನ್ನು ಸಂಭಾಳಿಸಿಕೊಂಡೇ ಜೀವನ ನಡೆಸ್ತಿದ್ದ. ಆದರೆ ಈಗ ಬಾಡಿಗೆ, ಆಹಾರ ಹಾಗೂ ಎರಡು ಜೊತೆ ಬಟ್ಟೆ ಇದುವೇ ಅವನಿಗೆ ಈಗ ಹೊರೆಯಾಗಿ ಕಾಣುತ್ತಿದ್ದವು. ಕೆಲವು ದಿನ ಅವನು ಚಹಾ ಕುಡಿದು ಒಂದು ಹೊತ್ತಿನ ಊಟ ಮಾಡಿ ತನ್ನ ಜೀವನ ಸಾಗಿಸ್ತಿದ್ದ. ಜೀವನ ತುಂಬ ಕಷ್ಟವಾದಾಗ ನೀರು ಕುಡಿದು ಹಾಗೆ ಮಲಗಬೇಕಾದ ಪರಿಸ್ಥಿತಿಯು ಬರುತ್ತಿತ್ತು. ಕೆಲವೊಮ್ಮೆ ರೊಟ್ಟಿಗಳ ತುಂಡುಗಳನ್ನಿಟ್ಟುಕೊಂಡು ಎರಡು ಮೂರು ದಿವಸ ತನಕ ಅದನ್ನೇ ಎಳೆಯುತ್ತಾ ಬರುತ್ತಿದ್ದ. ಇದರಿಂದಾಗಿ ಅವನ ಶರೀರದ ಬಲ ಕಡಿಮೆಯಾಗತೊಡಗಿತ್ತು. ಒಂದು ಸಲ ಅವನಿಗೆ ಮೂರು ದಿನ ತಿನ್ನಲು ಕುಡಿಯಲು ಸಹ ಆಗದಂಥ ಪರಿಸ್ಥಿತಿಯು ಬಂದಿತ್ತು. ನಾಲ್ಕನೇ ದಿನ ಅವನು ಗೋಡೌನಿಗೆ ತಲುಪಿದಾಗ ಚಲಿಸುತ್ತಿದ್ದಂತೆಯೇ ಅವನ ಕಾಲುಗಳು ನಡುಗತೊಡಗಿದವು. ಕಣ್ಣುಗಳ ಎದುರು ಕತ್ತಲು ತುಂಬಿತು. ಕೆಲಸಗಾರರ ಧ್ವನಿಗಳು ಮೆಲ್ಲ ಮೆಲ್ಲನೆ ಮಂದವಾಗಿ ಕೇಳತೊಡಗಿದವು. ಅವನು ಒಮ್ಮೆಲೆ ನೆಲದ ಮೇಲೆ ಬಿದ್ದಿದ್ದ. ಇವನನ್ನು ಎಬ್ಬಿಸಿ, ಉಸಿರು ಇನ್ನೂ ಕೂಡ ಚಲಿಸ್ತಿದೆ ಅಂತ ಯಾರೋ ಹೇಳಿದ್ರು. ಮತ್ತೊಬ್ಬವನ ಮುಖದ ಮೇಲೆ ನೀರನ್ನು ಚಿಮುಕಿಸಿ ಅವನ ಕೈ ಹಿಡಿದು ಎಬ್ಬಿಸಲು ಪ್ರಯತ್ನಿಸ್ತಿದ್ದ.
ಆದರೆ ಶಶಿ ತನ್ನ ಕಣ್ಣುಗಳನ್ನು ಮುಚ್ಚಿದ್ದ. ಅವನ ಮುಖವು ನೀಲಿಯಾಗಿತ್ತು. ಉಸಿರಿನ ವೇಗವು ನಿಧಾನವಾಗಿತ್ತು. ಅವನನ್ನು ತಕ್ಷಣವೇ ಹತ್ತಿರದಲ್ಲಿದ್ದಂಥ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಕೊಳಕು ಕಂಬಳಿಗಳು, ದುರ್ವಾಸನೆ ಭರಿತ ಪರದೆಗಳು, ಆಗಾಗ ಬಂದು ಕಿರುಚುತ್ತಿದ್ದ ನರ್ಸ್ಗಳು, ಇವೆಲ್ಲವನ್ನು ಅವನು ಅರೆಪ್ರಜ್ಞಾವಸ್ಥೆಯ ಸ್ಥಿತಿಯಲ್ಲಿಯೂ ಗ್ರಹಿಸ್ತಿದ್ದ. ಯಾರೋ ಅವನ ದೇಹದಿಂದ ಅವನ ಜೀವವನ್ನೇ ಎಳೆದೊಯ್ದಂತೆ ಅವನು ನಿರ್ಜೀವನಾಗಿದ್ದ. ಕಳೆದ ಕೆಲವು ಗಂಟೆಗಳಿಂದ ಅಲ್ಲಿಯೇ ಕರ್ತವ್ಯದಲ್ಲಿದ್ದ ಒಬ್ಬಳು ನರ್ಸ್ ಶಶಿಯ ಹಾಸಿಗೆ ಹತ್ತಿರ ಬಂದು ನಿಂತುಕೊಂಡಳು. ಅವಳು ಅವನ ಫೈಲನ್ನು ತೆರೆದು ಅವನ ನಾಡಿಮಿಡಿತವನ್ನು ಪರಿಶೀಲಿಸಿ ವಾರ್ಡ್ ಬಾಯಲ್ಲಿ, ಇದು ಕೇವಲ ಹಸಿವಿನ ಕೇಸಾಗಿದೆ, ಇವನು ನಾಲ್ಕು ದಿನದಿಂದ ಏನೂ ತಿಂದಿರಲಿಲ್ಲ ಅಂತ ಅನ್ನಿಸ್ತಿದೆ ಎಂದಳು. ಈ ಜನರು ಸ್ವತಃ ಕಾರ್ಮಿಕರಾಗಿದ್ದುಕೊಂಡು ತಮ್ಮ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ ಅಂತ ಸಿಡಿಮಿಡಿಗೊಂಡ. ಆಗ ಆ ನರ್ಸ್ ಮೆದುವಾದ ಸ್ವರದಲ್ಲಿ, ಈ ಪ್ರಪಂಚವೇ ಅವರಿಂದ ಮುಖ ತಿರುಗಿಸಿಕೊಂಡಿರ್ಬೋದು, ಹೀಗಿರುವಾಗ ಅವರು ಹೇಗೆ ತಮ್ಮ ಕಾಳಜಿಯನ್ನು ಇಟ್ಟುಕೊಳ್ಳಲು ಸಾಧ್ಯ ಅಂತ ಹೇಳಿದಳು. ಆಗ ಅಲ್ಲೇ ಕೆಲಸ ಮಾಡುತ್ತಿದ್ದ ಒಬ್ಬಳು ಮಹಿಳೆ ಶಶಿಯ ಹಾಸಿಗೆಯ ಕೆಳಗೆ ಗುಡಿಸುತ್ತಿದ್ದಾಗ ಅವನ ಜೇಬಿನಿಂದ ಬಿದ್ದಂಥ ಫೋಟೋವನ್ನು ನೋಡಿ ಕೈಯಿಂದ ಎತ್ತಿಕೊಂಡಳು. ರಾಮೇಗೌಡ ಹಾಗೂ ಲಲಿತಾಳ ಒಂದು ಹಳೆಯ ಫೋಟೋ. ಅದನ್ನು ಅವನು ತನಗೆ ಅರಿವಿಲ್ಲದಂತೆ ತನ್ನ ಜೇಬಿನಲ್ಲಿ ಸಂಭಾಳಿಸಿಕೊಂಡು ಇಟ್ಟಿದ್ದ. ಇದು ಯಾರು ಅಂತ ನರ್ಸ್ ಆ ಫೋಟೋವನ್ನು ಆಳವಾಗಿ ನೋಡುತ್ತಾ ಕೇಳಿದಳು. ಬಹುಶಃ ಅವನ ಪತ್ನಿಯಾಗಿರ್ಬೋದು ಅಥವಾ ಯಾರಾದರೂ ಹತ್ತಿರದವರಾಗಿರ್ಬೋದು, ಎಲ್ಲವನ್ನೂ ಬಿಟ್ಟು ಬಂದಿದ್ದಾನೆ ಅಂತ ಅನ್ನಿಸ್ತಿದೆ ಎಂದು ಆ ಕೆಲಸದಾಕೆ ಹೇಳಿದಳು. ಎರಡು ದಿನದ ನಂತರ ಶಶಿಗೆ ಸರಿಯಾಗಿ ಪ್ರಜ್ಞೆ ಬಂದಿತ್ತು. ಅವನು ತನ್ನ ಕಣ್ಣುಗಳನ್ನು ತೆರೆದು ಮೇಲ್ಛಾವಣಿಯನ್ನು ದುರುಗುಟ್ಟಿ ನೋಡುತ್ತಾ ಆಳವಾದ ಉಸಿರನ್ನು ತೆಗೆದುಕೊಂಡು ಆ ಕಡೆ ಈ ಕಡೆ ನೋಡಿದ. ಆಸ್ಪತ್ರೆಯ ಕೋಣೆಯಲ್ಲಿ ಮೌನವಿತ್ತು. ಆ ನರ್ಸ್ ಅವನಿಗೆ ಔಷಧಿ ಇಡಲೆಂದು ಆ ಸಮಯ ಅಲ್ಲಿಗೆ ಬಂದಿದ್ದಳು. ಶಶಿ ಅವಳ ಕಡೆ ನೋಡಿದ. ಆಗ ಅವನತ್ತ ನೋಡಿದ ಆ ನರ್ಸ್, ಈಗ ಹೇಗಿದ್ಯಾ ನೀನು ಅಂತ ಮೃದುವಾಗಿ ಕೇಳಿದಳು. ಶಶಿ ತುಂಬಾ ಕಷ್ಟಪಟ್ಟು ತಲೆ ಅಲ್ಲಾಡಿಸಿ, ಬಹುಶಃ ಜೀವಂತವಾಗಿದ್ದೇನೆ ಎಂದ. ಆಗ ಆ ನರ್ಸ್ ಅವನಿಗೆ ಸ್ವಲ್ಪ ನೀರನ್ನು ಕುಡಿಸಿ ಮೆದುವಾದ ಸ್ವರದಲ್ಲೇ ಹೇಳಿದಳು, ಜೀವಂತವಾಗಿದ್ದೆ, ಹಾಗಾಗಿ ಬದುಕಲು ಕಲಿ. ನಿನ್ನನ್ನು ನೀನು ಈ ಸ್ಥಿತಿಯಲ್ಲಿ ಬಿಡಬೇಡ. ಜೀವನವು ಯಾರಿಗೂ ಹೊರೆಯಲ್ಲ, ಒಂದು ಅವಕಾಶ ಎಂದಳು. ಆ ವಾಕ್ಯವು ತುಂಬ ಸಾಧಾರಣವಾಗಿತ್ತು, ಆದರೆ ಅದು ಅವನ ಹೃದಯದ ಆಳಕ್ಕೆ ಇಳಿದು ಚುಚ್ಚಿದಂತಿತ್ತು. ಅವನ ಕಣ್ಣುಗಳು ತೇವಗೊಂಡವು. ಬಹುಶಃ ಈ ವಾಕ್ಯವು ಮೊದಲ ಬಾರಿಗೆ ತನಗೂ ಯೋಗ್ಯತೆ ಇದೆ ಎಂಬುದನ್ನು ಪರಿಚಯಿಸಿದಂತಿತ್ತು. ರಾತ್ರಿಯ ಹೊತ್ತಲ್ಲಿ ಆಸ್ಪತ್ರೆಯ ಬೆಳಕು ಮಂದಗತಿಯಲ್ಲಿತ್ತು. ವಾರ್ಡ್ನಲ್ಲಿ ಫ್ಯಾನ್ ನಿಧಾನಗತಿಯಲ್ಲಿ ಚಲಿಸ್ತಿತ್ತು. ಕೆಲವೊಮ್ಮೆ ಯಾರದಾದರೂ ರೋಗಿಗಳ ಕೆಮ್ಮು ಸಹ ಕೇಳಿಬರುತ್ತಿದ್ದವು. ಶಶಿ ಮೌನವಾಗಿ ಮಲಗಿದ್ದ ಹಾಗೂ ಅವನ ಕಣ್ಣುಗಳ ಮುಂದೆ ಲಲಿತಾಳ ಮುಖವು ಸುತ್ತಾಡುತ್ತಿತ್ತು. ಬಹುಶಃ ನಾನು ಅವಳನ್ನು ಅರ್ಥ ಮಾಡಿಕೊಳ್ಬೇಕಾಗಿತ್ತು, ಬಹುಶಃ ನಾನು ಅವಳ ಮೌನವನ್ನು ಸಹ ಓದಿಕೊಳ್ಬೇಕಾಗಿತ್ತು ಅಂತ ಅವನು ಮನಸ್ಸಿನಲ್ಲಿ ಯೋಚಿಸಿದ. ಆದರೆ ಈಗ ಪುನಃ ಆ ಸಮಯ ಹಿಂದಿರುಗಿ ಬರಲು ಸಾಧ್ಯವಿಲ್ಲ. ಕೇವಲ ನೆನಪು ಹಾಗೂ ಪಶ್ಚಾತ್ತಾಪಗಳು ಮಾತ್ರ ಇದ್ದವು. ಜೀವನವು ತನ್ನನ್ನು ಕೆಳಗೆ ಬೀಳಿಸಿದೆ. ಮುಂದೆ ನಾನು ಒಂದ ತನ್ನನ್ನು ತಾನು ಸಂಭಾಳಿಸಿಕೊಂಡು ಎದ್ದೇಳಬೇಕು ಅಥವಾ ನೆಲದಲ್ಲೇ ಬಿದ್ದಿರಬೇಕು ಅಂತ ಅವನಿಗೂ ಗೊತ್ತಿತ್ತು. ಆಗ ಪುನಃ ಆ ನರ್ಸ್ ಅವನಿಗೆ ಔಷಧಿಯನ್ನು ತೆಗೆದುಕೊಂಡು ಬಂದಿದ್ದಳು. ಆಗ ಶಶಿ ಅವಳಲ್ಲಿ ಈ ಆಸ್ಪತ್ರೆ ಎಲ್ಲಿದೆ ಅಂತ ಕೇಳಿದ.
ಆ ನರ್ಸ್ ಆಶ್ಚರ್ಯದಿಂದ ಅವನನ್ನು ನೋಡುತ್ತಾ, ನಿನಗೆ ಇದು ಕೂಡ ನೆನಪಿಲ್ವಾ? ಇದು ಕಲ್ಕತ್ತಾದ ಜನರಲ್ ಆಸ್ಪತ್ರೆ ಅಂತ ಹೇಳಿದಳು. ಆಗ ಶಶಿ ಸ್ವಲ್ಪ ಮುಗುಳ್ನಗುತ್ತಾ ತಲೆ ಆಡಿಸಿ, ಹಾ ನೆನಪಾಯಿತು, ಇನ್ನೂ ಕೂಡ ಏನೋ ನೆನಪಿಸಬೇಕಾಗಿದೆ ನನಗೆ ಎಂದ. ಜೀವನದ ಧೂಳಿನಿಂದ ಸುತ್ತಿಕೊಂಡಿರುವಂಥ ದಣಿದ ಆತ್ಮವೊಂದು ಬಹುಶಃ ಪುನಃ ನಡೆಯಲು ಸಿದ್ಧವಾಗ್ತಿತ್ತು. ಆದರೆ ಪ್ರಯಾಣ ಇನ್ನೂ ಮುಗಿದಿರಲಿಲ್ಲ ಹಾಗೂ ದಾರಿ ಅದು ಈಗ ಪ್ರಾರಂಭವಾಗಬೇಕಿತ್ತಷ್ಟೆ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಮೇಲೆ ಶಶಿ ನೇರವಾಗಿ ತಾನು ನರಕಯಾತನೆಯನ್ನು ಅನುಭವಿಸಿದಂಥ ಆ ಕೋಣೆಗೆ ಕಾಲಿಡಲಿಲ್ಲ. ಬದಲಿಗೆ ಅವನು ಮೊದಲ ಬಾರಿ ತನ್ನ ಕೈಗಳ ರೇಖೆಗಳನ್ನು ಆಳವಾಗಿ ಗಮನಿಸುತ್ತಾ ತನ್ನ ಹಿಂದಿನ ಹಾಗೂ ಭವಿಷ್ಯದ ಚಿತ್ರಗಳನ್ನು ಹುಡುಕಲು ಪ್ರಯತ್ನಿಸಿದ. ಅದರ ನಂತರ ಸ್ವಲ್ಪ ಸಮಯ ಅವನು ಮೌನವಾಗಿ ಕುಳಿತು ಕೇವಲ ಉಸಿರಾಡುತ್ತಲೇ ಇದ್ದ. ಅದರ ನಂತರ ಹೃದಯದಲ್ಲೇ ಒಂದು ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡು, ಇನ್ನು ಮುಂದೆ ಸಾಕು, ಇನ್ನು ನಾನು ಹಿಂತಿರುಗಿ ಹೋಗಬೇಕು. ಅಲ್ಲಿ ಎಲ್ಲವೂ ಚಿಕ್ಕದಾಗಿದ್ದರೂ ಹೃದಯ ತುಂಬ ವಿಶಾಲವಾಗಿದೆ ಅಂತ ಅಂದುಕೊಂಡು ಮರುದಿನವೇ ತನ್ನ ಹಳೆಯ ಬಟ್ಟೆಗಳು, ಆಸ್ಪತ್ರೆಯಲ್ಲಿ ಸಿಕ್ಕಂಥ ಒಂದು ಅಪೂರ್ಣವಾದ ಬಿಲ್ ಹಾಗೂ ಜೇಬಿನಲ್ಲಿರುವಂಥ ಕೆಲವು ನಾಣ್ಯಗಳನ್ನು ಹಿಡಿದುಕೊಂಡು ರೈಲು ನಿಲ್ದಾಣದ ಕಡೆ ಹೊರಟ. ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ಅವನೊಂದಿಗೆ ಮೌನ ಮಾತ್ರವೇ ಇತ್ತು. ಅವನು ಕಿಟಕಿಯಿಂದ ಹೊರಗೆ ನೋಡುತ್ತಾ ತನ್ನ ಹಳೆಯ ನೆನಪುಗಳನ್ನು ನೆನಪಿಸಿಕೊಳ್ಳುತ್ತಿದ್ದ. ಎಲ್ಲವೂ ಮಸುಕಾಗಿ ಕಾಣುತ್ತಿದ್ದವು. ಬಾಲ್ಯದ ಆಟ, ಅಂಕಲ್ನ ಕೋಲು, ಲಲಿತಾಳಲ್ಲಿ ಅಡಗಿರುವಂಥ ಆ ಪ್ರಶ್ನೆಗಳ ನೋಟ ಎಲ್ಲವೂ ಚಲನಚಿತ್ರದ ಹಾಗೆ ಅವನ ಮುಂದೆ ಚಲಿಸಲು ಪ್ರಾರಂಭಿಸಿದ್ದವು. ಹೀಗೆ ರೈಲಿನ ಶಿಳ್ಳೆಯು ಹಳ್ಳಿಯ ಸ್ಟೇಷನ್ ಮೇಲೆ ನಿಲುಗಡೆ ಹೊಂದುವ ಘೋಷಣೆಯನ್ನು ಕೂಗಿದಾಗ ಶಶಿಯ ಮನಸ್ಸಿನಲ್ಲಿದ್ದ ಆತಂಕ ಇನ್ನೂ ಹೆಚ್ಚಾಗತೊಡಗಿದವು. ಅವನ ಪಾದಗಳು ಆ ದಿಕ್ಕಿನಲ್ಲಿ ತಾವಾಗಿಯೇ ಚಲಿಸಲು ಪ್ರಾರಂಭಿಸಿದವು. ಒಂದು ಕಾಲದಲ್ಲಿ ಅವನ ಮನೆ ಇದ್ದಂಥ ಆ ಸ್ಥಳ, ಅಲ್ಲಿ ರಾಮೇಗೌಡರ ಕೆಮ್ಮು ಕೇಳಲ್ಪಡುತ್ತಿತ್ತು. ಅಲ್ಲಿ ಲಲಿತಾಳ ಹೆಜ್ಜೆಗಳ ಸದ್ದು ರಾತ್ರಿಯ ಮೌನದಲ್ಲಿ ಪ್ರತಿಧ್ವನಿಸ್ತಿತ್ತು. ಆದರೆ ಈಗ ಆ ಹಳ್ಳಿಗೆ ಹೆಜ್ಜೆ ಇಡುತ್ತಲೇ ಆ ಪ್ರದೇಶವು ತನಗೆ ಪರಿಚಿತವಿದ್ದರೂ ಸಹ ಏನೋ ಬದಲಾವಣೆಗಳು ಕಾಣಿಸಿಕೊಳ್ಳತೊಡಗಿದವು. ಅದೇ ಮಣ್ಣು, ಅದೇ ಬೀದಿ, ಆದರೆ ಜನರ ನೋಟ, ಅವರ ವರ್ತನೆ ಮೊದಲಿನ ಥರ ಇರಲಿಲ್ಲ. ಯಾರೋ ಒಬ್ಬ ಹುಡುಗ ಶಶಿ ಬಂದಿದ್ದಾನೆ ಅಂತ ಜೋರಾಗಿ ಇಡೀ ಹಳ್ಳಿಗೆ ಕೇಳಿಸುವಂತೆ ಹೇಳ್ತಿದ್ದ. ನಂತರ ನಿಧಾನವಾಗಿ ಇಡೀ ಹಳ್ಳಿಗೆ ಈ ಸುದ್ದಿ ಹಬ್ಬಿತ್ತು. ಆದರೆ ಆಶ್ಚರ್ಯವೇನೆಂದರೆ, ಯಾವ ಮುಖದಲ್ಲಿ ತಿರಸ್ಕಾರ ಭಾವನೆಯನ್ನು ಹುಡುಕುತ್ತಿದ್ದೇನೆಯೋ ಅಲ್ಲಿ ಗೌರವವಿತ್ತು, ಮೌನವಿತ್ತು, ಆಶ್ಚರ್ಯವಿತ್ತು ಹಾಗೂ ಹಿಂದೆಂದೂ ಅನುಭವಿಸದ ಒಂದು ಆತ್ಮೀಯತೆ ಇತ್ತು. ನಮಸ್ತೆ ಶಶಿಯಣ್ಣ, ಒಳ್ಳೇದಾಯ್ತು ನೀವು ಹಿಂತಿರುಗಿ ಬಂದದ್ದು. ರಾಮೇಗೌಡರ ಅಳಿಯ ಹಿಂತಿರುಗಿ ಬಂದಿದ್ದಾನೆ ಅಂತ ಯಾರೋ ಹೇಳಿದ್ರು. ಮೊದಲೆಲ್ಲ ತನ್ನನ್ನು ಕೀಳು ನೋಟದಿಂದ ನೋಡುತ್ತಿದ್ದಂಥ ಜನರು ಇವರೇನಾ ಅಂತ ಅವನಿಗೆ ಅನ್ನಿಸತೊಡಗಿತ್ತು. ಆಗೆಲ್ಲ ಅವರಿಗೆ ಇವನು ಕೇವಲ ಅನಕ್ಷರಸ್ಥ, ವಿಫಲ ಹಾಗೂ ಒಬ್ಬ ನಿಷ್ಪ್ರಯೋಜಕ ಹುಡುಗನಾಗಿದ್ದ. ಆದರೆ ಈಗ ಪ್ರತಿಯೊಬ್ಬರ ತುಟಿಗಳ ಮೇಲೂ ಅವನ ಹೆಸರಿತ್ತು. ಪ್ರತಿಯೊಬ್ಬರ ಕಣ್ಣುಗಳಲ್ಲಿ ಅವನಿಗಾಗಿ ವಿಶೇಷವಾದ ಗೌರವವಿತ್ತು. ಅವನು ನಿಧಾನವಾಗಿ ತನ್ನ ಹಳೆಯ ಮನೆಯ ಕಡೆಗೆ ಹೋದ. ಅದೇ ಮುರಿದು ಹೋದ ಬಾಗಿಲು, ಅದೇ ಮರ. ಅದರ ಕೆಳಗೆ ಕುಳಿತುಕೊಂಡು ಅಂಕಲ್ ಹುಕ್ಕ ಸೇದುತ್ತಿದ್ದರು. ಎಲ್ಲವೂ ಹಾಗೇ ಇತ್ತು. ಕೇವಲ ಸಮಯದೊಂದಿಗೆ ಮನೆಯ ಗೋಡೆಗಳ ಮೇಲೆ ಆಯಾಸದ ಪದರಗಳು ಮಾತ್ರ ಬಿಟ್ಟಿದ್ದವು. ಅವನು ಬಾಗಿಲನ್ನು ತಳ್ಳಿ ಒಳಗಡೆ ಹೋದಾಗ ವಾತಾವರಣದ ಆಳದಲ್ಲಿ ಒಂದು ನೀರವ ಮೌನ ಆವರಿಸಿತು. ಇದೇ ನನ್ನ ಮೂಲ, ಇದೇ ನನ್ನ ಗುರುತು ಅಂತ ಶಶಿ ಗೊಣಗಿದ. ಅವನು ಅಲ್ಲೇ ಇದ್ದಂಥ ಮುಂಭಾಗದ ಕೋಣೆಯಲ್ಲಿ ಹೋಗಿ ಕುಳಿತ.
ಅಲ್ಲಿ ರಾಮೇಗೌಡರು ತಮ್ಮ ಕೊನೆಯ ಉಸಿರನ್ನು ಎಳೆದಿದ್ದರು. ಗೋಡೆಯ ಮೇಲೆ ಈಗಲೂ ಅದೇ ಮೊಳೆ ಇದ್ದವು. ಅದರ ಮೇಲೆ ಲಲಿತಾ ತನ್ನ ತಂದೆಯ ರುಮಾಲನ್ನು ನೇತು ಹಾಕುತ್ತಿದ್ದಳು. ಆಗ ಇದ್ದಕ್ಕಿದ್ದಂತೆ ಯಾರೋ ಬಾಗಿಲನ್ನು ತಟ್ಟಿ ಒಳಗೆ ಬಂದಿದ್ದರು. ಆ ಹಳ್ಳಿಯ ಮುಖ್ಯಸ್ಥರಾದ ಅವರು ಕೈಜೋಡಿಸಿ ನಿಂತು, ಮಗ, ನೀನು ಹಿಂತಿರುಗಿ ಬಂದು ಒಳ್ಳೆಯ ಕೆಲಸವನ್ನೇ ಮಾಡಿದ್ದಿ. ಇನ್ನು ಈ ಮನೆ ಪುನಃ ಜೀವಂತವಾಗಿರುತ್ತದೆ. ರಾಮೇಗೌಡರು ನಮಗೋಸ್ಕರ ತುಂಬ ಒಳ್ಳೆ ಕೆಲಸಗಳನ್ನು ಮಾಡ್ತಿದ್ರು. ಈಗ ನಿನ್ನಿಂದಲೂ ಅದೇ ನಂಬಿಕೆ ಇದೆ ಅಂದಾಗ ಶಶಿ ತನ್ನ ಕಣ್ಣುಗಳನ್ನು ತಗ್ಗಿಸಿದ್ದ. ಅವನಿಗೆ ಇದೆಲ್ಲವೂ ಹೇಗೆ ಹಾಗೂ ಯಾಕೆ ಬದಲಾಗಿದೆ ಅಂತ ಅರ್ಥವಾಗುತ್ತಿರಲಿಲ್ಲ. ಆಗ ಅದೇ ಸಮಯ ಅಲ್ಲಿಗೆ ಇನ್ನೊಬ್ಬ ವ್ಯಕ್ತಿ ಬಂದಿದ್ದ. ಅವನು ಆ ಹಳ್ಳಿಯ ಸಮಿತಿಯ ಪ್ರತಿನಿಧಿಯಾಗಿದ್ದಾನೆ ಎಂದು ಅವನೇ ಹೇಳಿದ. ಅವನು ಒಂದು ಮುಚ್ಚಿದ ಲಕೋಟೆಯನ್ನು ಶಶಿಯ ಕೈಗೆ ನೀಡಿ, ಈ ಪತ್ರವನ್ನು ಲಲಿತಾ ನಿನಗಾಗಿ ನಮ್ಮ ಮುಖಾಂತರ ಬಿಟ್ಟು ಹೋಗಿದ್ದಾಳೆ. ಬಹುಶಃ ಆ ಸಮಯ ನೀನು ಇಲ್ಲಿ ಇರಲಿಲ್ಲ, ಆದರೆ ಈಗ ಪುನಃ ನೀನು ಬಂದಿದ್ದಿ, ಇದನ್ನು ತೆಗೆದುಕೋ ಅಂತ ಅವನಿಗೆ ನೀಡಿದ. ಶಶಿ ನಡುಗುವ ಕೈಯಿಂದಲೇ ಆ ಒಂದು ಲಕೋಟೆಯನ್ನು ತೆರೆದ. ಅದರೊಳಗೆ ಕೇವಲ ಕೆಲವೊಂದು ಸಾಲುಗಳಿದ್ದವು. ಒಂದು ವೇಳೆ ನೀನು ಎಂದಾದರೂ ಹಿಂತಿರುಗಿ ಬಂದಿದ್ದಿ ಎಂದಾದರೆ ನಿನಗೆ ಸಿಗಬೇಕಾದಂಥ ಎಲ್ಲ ಗೌರವ ಸಿಗುತ್ತದೆ. ಅದಕ್ಕೋಸ್ಕರ ತಾನೇ ನೀನು ಎಲ್ಲವನ್ನು ಬಿಟ್ಟು ಹೋಗಿದ್ದೆ. ಆದರೆ ಈ ಮನೆ ನಿನ್ನದಲ್ಲ, ಆದರೆ ಇದು ನಿನ್ನ ಗುರುತಾಗಿದೆ. ಜೀವನ ಪದೇ ಪದೇ ಈ ಅವಕಾಶವನ್ನು ನೀಡೋದಿಲ್ಲ. ಒಂದು ವೇಳೆ ನಿನಗೆ ಸಿಕ್ಕಿದೆ ಎಂದಾದರೆ ನೀನು ಅದಕ್ಕೆ ಚಿರಋಣಿಯಾಗಿರಬೇಕು ಅಂತ ಬರೆದಿತ್ತು. ಆ ಪತ್ರದಲ್ಲಿ ಇದ್ದಂಥ ಪ್ರತಿಯೊಂದು ಸಾಲುಗಳು ಶಶಿಯ ಆತ್ಮದಲ್ಲಿ ಇಳಿದು ಹೋಗಿತ್ತು. ಅವನು ತನ್ನನ್ನು ತಾನು ಕೀಳು ಎಂದು ಅರ್ಥ ಮಾಡಿಕೊಳ್ಳುತ್ತಿದ್ದವ ಈಗ ಅವನ ಹೆಸರಿನ ಮೇಲೆ ಗ್ರಾಮಸ್ಥರು ತಲೆಬಾಗಿಸುತ್ತಿದ್ದರು. ಇದೆಲ್ಲವೂ ಲಲಿತಾಳ ಕನಸು, ಅವಳ ಶ್ರಮ ಹಾಗೂ ರಾಮೇಗೌಡರ ಪ್ರತಿಷ್ಠೆಯ ಪರಿಣಾಮವಾಗಿತ್ತು. ಒಂದು ಕೋಣೆಯ ಮೂಲೆಯಲ್ಲಿ ಕುಳಿತಿದ್ದ ಶಶಿ ತುಂಬಾ ಹೊತ್ತು ಇದರ ಬಗ್ಗೆ ಯೋಚಿಸಿದ. ಅವನು ತನ್ನ ಕಣ್ಣುಗಳಿಂದ ತನ್ನನ್ನೇ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಅಲ್ಲದೆ ಲಲಿತಾಳನ್ನು ಸಹ. ಅವಳು ಅಲ್ಲಿ ಇಲ್ಲದಿದ್ರೂ ಅವನ ಜೀವನದ ಮೇಲೆ ಅವಳು ಆಳವಾದ ಪ್ರಭಾವವನ್ನು ಬಿಟ್ಟು ಹೋಗಿದ್ದಳು. ರಾತ್ರಿ ಇಡೀ ಹಳ್ಳಿಯು ಮೌನವಾಗಿತ್ತು. ಶಶಿ ತನ್ನ ಮನೆಯಂಗಳದಲ್ಲಿ ಕುಳಿತುಕೊಂಡು ಆಕಾಶವನ್ನೇ ನೋಡುತ್ತಿದ್ದ. ನಾನು ಹಿಂದೆ ತಿರುಗಿ ಬಂದಿದ್ದೇನೆ ಅಂಕಲ್. ಈಗ ನಾನು ಓಡಿ ಹೋದ ಆ ಮೊದಲ ಶಶಿ ಅಲ್ಲ. ಇನ್ನು ನಾನು ನಿಮಗೆ ಗೌರವ ತಂದುಕೊಡುವ ಶಶಿಯಾಗಿ ಬದಲಾಗುತ್ತಿದ್ದೇನೆ ಎನ್ನುತ್ತಿದ್ದ. ಮೌನದ ವಾತಾವರಣದಲ್ಲೂ ಆಕಾಶದಿಂದ ಆ ಪ್ರಾರ್ಥನೆಯು ಸುರಿಯಲು ಪ್ರಾರಂಭಿಸಿತು. ಬಹುಶಃ ಆ ಪ್ರಾರ್ಥನೆಯು ಸ್ವೀಕರಿಸಲ್ಪಟ್ಟಿದ್ದವು. ಯಾಕಂದ್ರೆ ಆ ಒಂದು ಹೊಸ ಬೆಳಕಲ್ಲಿ ಹೊಸ ಪ್ರಾರಂಭವು ಅವನ ಬಾಗಿಲ ಬಳಿ ತಲೆ ತಗ್ಗಿಸಿ ನಿಂತಿತ್ತು. ಸೂರ್ಯನು ಇನ್ನೂ ಪೂರ್ತಿಯಾಗಿ ಮೇಲೆ ಬಂದಿರಲಿಲ್ಲ. ಆಗಲೇ ಹಳ್ಳಿಯ ಗಾಳಿಯಲ್ಲಿ ಒಂದು ವಿಶೇಷವಾದ ಅನುಭವವಿತ್ತು. ಶಶಿ ಮನೆಯ ಅಂಗಳದಲ್ಲಿ ಕುಳಿತಿದ್ದಾಗ ಏನೋ ಒಂದು ವಿಷಯ ಕೇಳಲ್ಪಟ್ಟನು. ಆ ಹಳ್ಳಿಯ ಕೆಲವೊಂದು ಯುವಕರು ಬಾಗಿಲ ಬಳಿ ಹಾದು ಹೋಗುತ್ತಿದ್ದಂಥ ಸಂದರ್ಭದಲ್ಲಿ ಪರಸ್ಪರ ಉತ್ಸಾಹದಿಂದ ಮಾತನಾಡುತ್ತಿದ್ದರು. ಇವತ್ತು ಅವಳು ಪುನಃ ಬರ್ತಿದ್ದಾಳೆ, ಅದು ಸಹ ದೊಡ್ಡ ಕಾರಿನಲ್ಲಿ, ಸರ್ಕಾರಿ ಸಮ್ಮಾನದ ಜೊತೆಗೆ. ಇನ್ನು ಆ ಮೂಲೆ ಮನೆಗೌಡರು ಅವಳ ಮುಂದೆ ನಿಂತುಕೊಳ್ಬೇಕಾದ್ರೆ ಎರಡು ಬಾರಿ ಯೋಚಿಸಬೇಕಾಗುತ್ತದೆ ಅಂತ ಹೇಳ್ತಿದ್ರು. ಶಶಿ ತುಂಬಾ ಕುತೂಹಲದಿಂದ ಗೋಡೆಯ ಆ ಕಡೆಗೆ ಇಣುಕಿ ನೋಡಲು ಪ್ರಯತ್ನಿಸ್ತಿದ್ದ. ಅಲ್ಲಿ ಹಳ್ಳಿಯ ನಾಲ್ಕು ದಿಕ್ಕು ಸೇರುವ ಸ್ಥಳದಲ್ಲಿ ಜನರ ಗದ್ದಲವು ಕೇಳಿ ಬರ್ತಿತ್ತು. ಆಗ ಒಬ್ಬ ಹುಡುಗ ಅದೇ ಸಮಯ ಓಡುತ್ತಾ ಶಶಿಯ ಹತ್ತಿರ ಬಂದಿದ್ದ. ಆ ಹುಡುಗನನ್ನು ಶಶಿ ಬಾಲ್ಯದಿಂದಲೂ ನೋಡ್ತಿದ್ದ. ಶಶಿಯಣ್ಣ, ನೀವು ಕೇಳಿಸಿಕೊಂಡ್ರಾ? ಲಲಿತಾ ಅಕ್ಕ ಬರ್ತಿದ್ದಾರೆ, ಇಡೀ ಹಳ್ಳಿ ಅವರನ್ನು ಸ್ವಾಗತಿಸಲು ತಯಾರಾಗಿದೆ ಎಂದ.
ಆಗ ಅವನ ಮಾತನ್ನು ಕೇಳಿಸಿಕೊಂಡ ಶಶಿಗೆ ಯಾರೋ ತನ್ನ ಕಿವಿಯೊಳಗೆ ಕರಗಿಸಿದ ಗಾಜನ್ನು ಹಾಕಿದಂತೆ ಅನ್ನಿಸ್ತು. ಲಲಿತಾ, ಅವಳನ್ನು ಸದ್ದಿಲ್ಲದೆ ರಾತ್ರೋರಾತ್ರಿ ಬಿಟ್ಟು ಹೊರಟು ಹೋಗಿದ್ದೆ. ಅವಳನ್ನು ಅರ್ಥ ಮಾಡಿಕೊಳ್ಳದೆ ಬಿಟ್ಟು ಹೋಗಿದ್ದೆ. ಅವಳ ಮನಸ್ಸಿನೊಳಗೆ ಏನು ನಡೆಯುತ್ತಿದೆ ಅಂತ ಕೇಳದೆ ಹೋಗಿದ್ದೆ. ಅದೇ ಲಲಿತಾನ ಯಾಕೆ ಬರುತ್ತಿದ್ದಾಳೆ? ಅದು ಸರಕಾರದ ಮೂಲಕ. ಈಗ ಅವರು ದೊಡ್ಡ ಪದಾಧಿಕಾರಿಯಾಗಿದ್ದಾರೆ. ಏನೋ ಡಿ ಎಸ್ ಪಿ ಅಥವಾ ಅದೇ ರೀತಿ ಯಾವುದೋ ಒಂದು ಪದವಿ ಎಂದ. ಹುಡುಗನಿಗೆ ಅದು ಏನು ಅಂತ ಗೊತ್ತಿರಲಿಲ್ಲ. ಆದರೆ ಅವನ ಪದಗಳನ್ನು ಕೇಳಿಸಿಕೊಂಡ ಶಶಿಯ ಹೃದಯವೇ ನಿಂತು ಹೋದ ಹಾಗೆ ಅನ್ನಿಸ್ತು. ಅವನು ತಕ್ಷಣವೇ ಬಾಗಿಲನ್ನು ಮುಚ್ಚಿ ಒಳಗೆ ಹೋದ. ಅವನಿಗೆ ಆ ಒಂದು ಕ್ಷಣ ನೆನಪಿತ್ತು. ಲಲಿತಾ ಮೌನವಾಗಿ ಅವನಿಗೋಸ್ಕರ ಚಹಾವನ್ನು ಇಟ್ಟು ಹಿಂತಿರುಗಿದ್ದಳು. ಆ ಮೌನ, ಆ ನೆಮ್ಮದಿ ಹಾಗೂ ಆ ಮೂಕ ಪ್ರೇಮ ಎಲ್ಲವೂ ಅವನೊಳಗೆ ಪ್ರತಿಧ್ವನಿಸುತ್ತಿದ್ದವು. ಮಧ್ಯಾಹ್ನದ ಹೊತ್ತಿಗೆ ಇಡೀ ಹಳ್ಳಿಯ ಒಂದು ವಿಚಿತ್ರ ಬಣ್ಣಗಳಿಂದ ರಂಗೇರಿತು. ಮಾರುಕಟ್ಟೆಯ ಅಂಗಡಿಗಳಿಗೆ ಹೊಸದಾದ ಬಣ್ಣವನ್ನು ಬಳಿಯಲಾಗಿತ್ತು. ಹಳ್ಳಿಯ ನಾಲ್ಕು ದಿಕ್ಕುಗಳಲ್ಲಿ ಸ್ವಚ್ಛತಾ ಕಾರ್ಯ ನಡೆಯುತ್ತಿದ್ದ. ಪ್ರಾರ್ಥನಾ ಮಂದಿರದ ಮುಂದೆ ಒಂದು ದೊಡ್ಡ ಬ್ಯಾನರ್ ಅನ್ನು ಕಟ್ಟಿದ್ದರು. ಅದರಲ್ಲಿ ಗೌರವಾನ್ವಿತ ಲಲಿತಾ ರಾಮೇಗೌಡ ಜಿಲ್ಲಾಧಿಕಾರಿಗಳೇ, ನಿಮಗೆ ಸ್ವಾಗತ ಅಂತ ಬರೆದಿದ್ದರು. ಅದನ್ನು ನೋಡಿ ಶಶಿಯ ಕಣ್ಣುಗಳು ದಂಗಾಗಿ ಬಿಟ್ಟಿದ್ದವು. ಜಿಲ್ಲಾಧಿಕಾರಿ! ಅವನಿಗೆ ತನ್ನ ಕಣ್ಣುಗಳನ್ನು ತಾನೇ ನಂಬಲಾಗುತ್ತಿರಲಿಲ್ಲ. ಬರೀ ನೆಲದ ಮೇಲೆ ಕುಳಿತು ಒಲೆ ಹೊತ್ತಿಸುತ್ತಿದ್ದ ಅದೇ ಹುಡುಗಿ ಇವತ್ತು ಬಹಳಷ್ಟು ಎತ್ತರದ ಹಂತಕ್ಕೆ ತಲುಪಿ ಇಂದು ಇಡೀ ಜಿಲ್ಲೆಯ ಪ್ರತಿನಿಧಿಯಾಗಿ ಅವಳು ಬರುತ್ತಿದ್ದಳು. ಸಂಜೆಯ ಸುಮಾರಿಗೆ ಗದ್ದಲವು ಶುರುವಾಯಿತು. ಒಂದು ದೊಡ್ಡ ಬಿಳಿಯಾದ ಕಾರು ಸರಕಾರಿ ಧ್ವಜದೊಂದಿಗೆ ಹಳ್ಳಿಯ ಪ್ರವೇಶ ದ್ವಾರದ ಮೂಲಕ ಒಳಗಡೆ ಬಂದಿತ್ತು. ಇಬ್ಬರು ಪೊಲೀಸರು ಮೋಟಾರ್ ಸೈಕಲ್ನೊಂದಿಗೆ ಅವಳ ಕಾರಿನ ಹಿಂದೆ ಹಿಂದೆ ಬರುತ್ತಿದ್ದರು. ಶಶಿ ಅವನ ಮನೆಯ ಬಾಗಿಲ ಒಂದು ಮೂಲೆಯಲ್ಲಿ ನಿಂತುಕೊಂಡು ಮೌನವಾಗಿ ಎಲ್ಲವನ್ನೂ ನೋಡುತ್ತಿದ್ದ. ಆ ಕಾರು ಪ್ರಾರ್ಥನಾ ಮಂದಿರದ ಬಳಿ ನಿಂತಿತ್ತು. ಬಾಗಿಲು ತೆರೆದಾಗ ಬಿಳಿ ಬಣ್ಣದ ಚೂಡಿದಾರವನ್ನು ಹಾಕಿ ತಲೆ ಮೇಲೆ ಶಾಲನ್ನು ಹಾಕಿಕೊಂಡ, ಕಣ್ಣಲ್ಲಿ ಆತ್ಮವಿಶ್ವಾಸವನ್ನು ಹೊತ್ತುಕೊಂಡ ಲಲಿತಾ ಕಾರಿನಿಂದ ಹೊರಗಡೆ ಬಂದಿದ್ದಳು. ಅವಳ ವರ್ತನೆಯಲ್ಲಿ ಭರವಸೆ ಇತ್ತು. ಅವಳ ಸ್ವರದಲ್ಲಿ ವಿರಾಮವಿತ್ತು. ಇಡೀ ಗ್ರಾಮವೇ ಅವಳನ್ನು ನೋಡಿ ಹೆಮ್ಮೆಯಿಂದ ಚಪ್ಪಾಳೆ ತಟ್ಟುತ್ತಿತ್ತು. ಮಹಿಳೆಯರು ಅವಳಿಗೆ ಆಶೀರ್ವಾದವನ್ನು ನೀಡಿದರು. ಮಕ್ಕಳು ಹೂವಿನ ಮಳೆಯನ್ನೇ ಸುರಿಸಿದರು. ಮೂಲೆ ಮನೆಯ ಗೌಡ, ಕೆಲವೊಮ್ಮೆ ರಾಮೇಗೌಡರ ಹೆಸರು ಕೇಳಿದ್ರೇನೆ ಸಿಡುಕುತ್ತಿದ್ದವ, ಇವತ್ತು ಅವಳ ಮುಂದೆ ಕೈ ಜೋಡಿಸಿ ನಿಂತುಕೊಂಡು, ಲಲಿತಾರವರೇ, ನೀವು ನಮ್ಮ ಇಡೀ ಕ್ಷೇತ್ರದ ಹೆಸರನ್ನೇ ಬೆಳಗಿಸಿದ್ದೀರಿ. ನಮಗೆ ನಿಮ್ಮ ಬಗ್ಗೆ ಹೆಮ್ಮೆ ಇದೆ ಅಂತ ಹೇಳಿದಾಗ ಅವಳು ತಲೆ ತಗ್ಗಿಸಿ ಮುಗುಳ್ನಕ್ಕಳು. ಆದರೆ ಅವಳ ನೋಟವು ಆ ಗುಂಪಿನಿಂದ ನೇರವಾಗಿ ಹಾದು ಹೋಗಿ ದೂರದಲ್ಲಿರುವ ಆ ಮನೆಯ ಗೋಡೆಯ ಹಿಂದೆ ಇಣುಕಿದವು. ಅವಳಿಗೆ ಅಲ್ಲಿ ಯಾರೂ ಇರುವಂತೆ ಭಾಸವಾಗ್ತಿತ್ತು. ರಾಮೇಗೌಡರ ಮನೆ ಅಂದ್ರೆ ಅವಳ ಮನೆ. ಆ ಕ್ಷೇತ್ರ ಅವಳ ತ್ಯಾಗಕ್ಕೆ ಸಾಕ್ಷಿಯಾಗಿದ್ದವು. ಅವಳು ಅಲ್ಲಿಂದ ತನ್ನ ಕಾರಿಗೆ ಹಿಂತಿರುಗುವ ಮೊದಲು, ಇಂದು ನಾನು ಏನೇ ಆಗಿದ್ರೂ ಅದಕ್ಕೆ ಕಾರಣ ಈ ನೆಲ ಅಂತ ಹೇಳಿದಳು. ಜನರ ಕಣ್ಣುಗಳಲ್ಲಿ ಶ್ರದ್ಧೆ ಇತ್ತು. ಯಾವುದೋ ಒಂದು ಆದೇಶವನ್ನು ಕೇಳುವವರಂತೆ ಅಲ್ಲಿನ ಹಿರಿಯರು ಹಾಗೂ ಮೂಲೆ ಮನೆ ಗೌಡರು ಸಹ ಅವಳ ಮಾತಿಗೆ ತಲೆ ಆಡಿಸುತ್ತಿದ್ದರು. ಶಶಿ ಮನೆಯ ಗೋಡೆಯ ಹಿಂದೆ ಕುಳಿತು ನೆಲವನ್ನೇ ನೋಡುತ್ತಿದ್ದ. ಅವನು ಬಯಸಿದ್ರೆ ಮುಂದೆ ಹೋಗಿ ನಿಲ್ಬಹುದಾಗಿತ್ತು. ಅವನವಳ ಪತಿಯಾಗಿದ್ದ.
ಈಗಲೂ ಅವಳ ಹೆಸರಿನ ಜೊತೆ ಅವನ ಹೆಸರು ಸೇರಿತ್ತು. ಆದರೆ ಈಗ ತಾನವಳಿಗೆ ಯೋಗ್ಯನಲ್ಲ ಎಂಬುದು ಅವನಿಗೆ ಅನ್ನಿಸಿತ್ತು. ಅವನಿಗೆ ಈಗ ನಗರದಲ್ಲಿನ ಆ ಕ್ಷಣವೂ ನೆನಪಿಗೆ ಬಂದಿತ್ತು. ಅಲ್ಲಿ ಅವನು ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದ ಆ ಸಮಯ, ನೀಲಂನ ವ್ಯಂಗ್ಯವಾದ ಮಾತುಗಳು, ಹಸಿವು, ಪ್ರಜ್ಞೆ ತಪ್ಪಿದ ಕ್ಷಣಗಳು ಹಾಗೂ ಆಸ್ಪತ್ರೆಯ ನರ್ಸ್ ಹೇಳಿದಂಥ ಮಾತುಗಳು, ಒಂದು ವೇಳೆ ಜೀವಂತವಾಗಿದ್ದೀಯೆಂದಾದರೆ ಜೀವಿಸಲು ಕಲಿ ಎಂಬ ಆ ಮಾತುಗಳೇ ಅವನ ತಲೆಯಲ್ಲಿ ಸುತ್ತಿದವು. ಅಷ್ಟೊತ್ತಿಗಾಗಲೇ ಲಲಿತಾ ತನ್ನ ಕಾರಿನಲ್ಲಿ ಕುಳಿತುಕೊಂಡು ಅಲ್ಲಿಂದ ಹೊರಟು ಹೋಗಿದ್ದಳು. ಹಳ್ಳಿಯ ಬೀದಿಗಳು ಸ್ವಲ್ಪ ಹೊತ್ತು ಅವಳ ಗುಂಗಿನಲ್ಲೇ ಘಮಘಮಿಸುತ್ತಿದ್ದವು. ಜನರು ತುಂಬಾ ಹೊತ್ತು ಅವಳ ಬಗ್ಗೆ ಮಾತನಾಡುತ್ತಿದ್ದರು. ರಾತ್ರಿ ಶಶಿ ತನ್ನ ಮನೆಯ ಅಂಗಳದಲ್ಲಿ ಕುಳಿತುಕೊಂಡು ನಕ್ಷತ್ರಗಳನ್ನು ಕಣ್ತುಂಬಿಸಿಕೊಳ್ಳುತ್ತಿದ್ದ. ಲಲಿತಾ ಕೇವಲ ಪರೀಕ್ಷೆಯನ್ನು ಮಾತ್ರ ಪಾಸ್ ಮಾಡಿರಲಿಲ್ಲ, ಅವಳು ಜೀವನವನ್ನೇ ಗೆದ್ದು ತೋರಿಸಿದ್ದಳು. ಈಗ ಶಶಿಯ ಸರದಿಯಾಗಿತ್ತು. ತನ್ನನ್ನು ತಾನು ಗುರುತಿಸಿಕೊಳ್ಬೇಕಾದ್ರೆ ಅವನು ಏನನ್ನಾದರೂ ಸಾಧಿಸಿ ತೋರಿಸಬೇಕಾಗಿತ್ತು. ಅದಲ್ಲದಿದ್ರೂ ಕನಿಷ್ಠ ಪಕ್ಷ ಒಬ್ಬ ಪ್ರಾಮಾಣಿಕ ಮನುಷ್ಯನಾಗಲು ಪ್ರಯತ್ನ ಪಡಲೇಬೇಕಾಗಿತ್ತು. ಹಾಗೂ ನಿಜವಾದ ಆಶ್ಚರ್ಯಕರ ಪ್ರಯಾಣ ಈಗ ಪ್ರಾರಂಭವಾಯಿತು. ಹೊರಗಿನ ಪ್ರಪಂಚದ ಬದಲಾವಣೆಯಲ್ಲ, ತನ್ನೊಳಗಿನ ಬದಲಾವಣೆ ತುಂಬ ಮುಖ್ಯವಾಗಿತ್ತು. ಆ ದಿನದ ಮಧ್ಯಾಹ್ನದ ನೆರಳು ದೀರ್ಘವಾದಾಗ ಹಳ್ಳಿಯ ಕೆಲವೊಂದು ಹಿರಿಯರು ಶಶಿಯ ಮನೆ ಹತ್ತಿರ ಬಂದಿದ್ದರು. ಅವನು ಮೌನವಾಗಿ ಅಲ್ಲಿ ಕುಳಿತು ಯಾವುದೋ ಯೋಚನೆಯಲ್ಲಿ ಕಳೆದೇ ಹೋಗಿದ್ದ. ಅವರಲ್ಲಿ ಒಬ್ಬರಾದ ಪ್ರಕಾಶ್ ಎಂಬವರು ಹಳ್ಳಿಯ ಸಮಿತಿಯ ಪ್ರಮುಖ ಸದಸ್ಯನಾಗಿದ್ದು ಒಂದು ಲಕೋಟೆಯನ್ನು ಮೇಜಿನ ಮೇಲೆ ಇಡುತ್ತಾ, ಮಗ ಶಶಿ, ಇದು ಲಿಖಿತ ನಿವೇದನ ಪತ್ರ ನಮ್ಮೆಲ್ಲರ ಕಡೆಯಿಂದ. ಒಂದು ವೇಳೆ ನಿನಗೆ ಸಾಧ್ಯವಾದರೆ ನಿನ್ನ ಪತ್ನಿಯಲ್ಲಿ ಹೇಳಿ ಈ ಒಂದು ಕೆಲಸವನ್ನು ನಮಗೆ ಮಾಡಿಸಿಕೊಡು. ಇದು ನಮ್ಮ ಗೌರವದ ಪ್ರಶ್ನೆ ಎಂದ. ಶಶಿ ಆಶ್ಚರ್ಯದಿಂದ ಆ ಲಕೋಟೆಯನ್ನು ಕೈಗೆತ್ತಿಕೊಂಡ. ಕತೆ ಮುಂದುವರಿಯುತ್ತದೆ. ಮುಂದಿನ ಭಾಗವನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇವೆ, ದಯವಿಟ್ಟು ನೋಡಿ.